ಬಾಸ್ ಬರ್ತಾ ಇದೆ.
ಹಾಂ ಸರ್, ಬರ್ತಾ ಸ್ಟಾರ್ಟ್ ಆಗುತ್ತೆ ಈಗ ನೆಕ್ಸ್ಟ್.
ಬಿಗ್ ಬಾಸ್ ಅಲ್ಲಿ ಅವಕಾಶ ಸಿಕ್ಕಿ ಹೋಗ್ತೀರಾ?
ಬೇಡ, ಬಿಗ್ ಬಾಸ್ ಇಲ್ಲೇ ಇದ್ದಾರೆ, ನಮ್ಮ ಬಾಸೇ ಇದ್ದಾರೆ.
ಆದಷ್ಟು ಬೇಗ.
ಬಾಸ್ ಬಿಗ್ ಬಾಸ್ ಅಂತ ಅಂತ ಎಲ್ಲ ಆಡಿಯನ್ಸ್ ಇದ್ದಾರೆ, ಅದು ಸೆಲೆಬ್ರಿಟಿಗಳಿದ್ದಾರೆ, ಅವ್ರು ಪ್ರೀತಿ ಕೊಡ್ತಾರೆ, ಸಾಕು. ಮತ್ತೆ ಅಲ್ಲಿ ಹೋಗ್ಬಿಟ್ಟು ಅಲ್ಲೇನೋ ಕಾಂಟ್ರವರ್ಸಿ ಮಾಡ್ಕೊಂಡು ಇನ್ನೊಂದೇನೋ ಮಾಡ್ಕೊಳಕ್ಕಿಂತ ಬೇಡ, ನೆಮ್ಮದಿಯಾಗಿ ಇದ್ದೀನಿ. ನನಗೇನಂದ್ರೆ ಮೈನಸ್ ಆಗ್ಬೋದೇನೋ ಅನ್ನೋದು ನನ್ನ ಅನಿಸಿಕೆ. ನಾವು ಫಸ್ಟೇ ಶಾರ್ಟ್ ಟೆಂಪರ್ಗಳು, ನಾವು ಹೆಂಗಿರ್ತೀವಿ ನನಗೆ ಗೊತ್ತಾಗಲ್ಲ. ಯಾಕಂದ್ರೆ ಅಂಥವ್ರಿಗೆ ಆಗಲ್ಲ ಸರ್. ಯಾಕಂದ್ರೆ ನಮ್ಮ ಅದು ಇದಕ್ಕೂ ಇದಕ್ಕೂ ಇದಿರಲ್ಲ, ಕಂಟ್ರೋಲ್ ಇಲ್ಲ.
ಕಂಟ್ರೋಲ್ ಇಲ್ಲ.
ಒಂದಷ್ಟು ಜನ ನಾನು ದರ್ಶನ್ ಸರ್ ಕಾಣೋರು ಕಾಣ್ತೀನಿ ಅನ್ನೋದ್ರಿಂದ ನನಗೆ ಅವ್ರನ್ನ ಎಲ್ಲಿ
ಹೆಸರು ಹಾಳಾಗುತ್ತೋ.
ಹಾಳಾಗುತ್ತೆ ಅನ್ನೋದೊಂದು ಅಷ್ಟೇ.
ಓ, ಈಗ ಬಿಗ್ ಬಾಸ್ ಬರ್ತಾ ಇದೆ ಸೀಸನ್.
ಹಾಂ ಸರ್, ಬರ್ತಾ ಸ್ಟಾರ್ಟ್ ಆಗುತ್ತೆ ಈಗ ನೆಕ್ಸ್ಟ್.
ಬಿಗ್ ಬಾಸ್ ಅಲ್ಲಿ ಅವಕಾಶ ಸಿಕ್ಕಿ ಹೋಗ್ತೀರಾ?
ಇಲ್ಲ ಸರ್,
ಯಾಕೆ?
ಸುಮ್ಮನೆ ಮತ್ತೆ ಹೋಗಿ ಏನೇ ಮಾಡಿದ್ರು ಅದೇ ಮಾಡಬೇಕಲ್ಲ ಸರ್. ಈಗ ಆಲ್ಮೋಸ್ಟ್ ಎಷ್ಟು ಸೀಸನ್, 11 ಸೀಸನ್ ಏನೋ ಆಗಿದೆ. ನಾನು ನೋಡ್ದಂಗೆ ಹೋಗಿದ್ದಾರೆ, ಬರ್ತಾರೆ, ಬಂದ ಮೇಲೆ ಯಾರು ಏನೋ ಕೆಲವ್ರು ಮಾತ್ರ ಒಂದು ಸಿನಿಮಾಗಳು ಏನೋ ಮಾಡ್ತಾರೆ, ಮತ್ತೆ ಇಲ್ಲಾಂದ್ರೆ ಸೀರಿಯಲ್ ಮಾಡಿರ್ತಾರೆ, ಮತ್ತೆ ಅಲ್ಲಿಗೆ ಹೋಗಿ ಮತ್ತೆ ಸೀರಿಯಲೇ ಬಂದಿರ್ತಾರೆ.
ಹ್ಞೂ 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 ಅಲ್ಲ ಸರ್, ಈಗ ಬಿಗ್ ಬಾಸ್ಗೆ ನನಗೆ ಅವಕಾಶ ಬೇಕು, ಅವಕಾಶ ಬೇಕು ಅಂತ ತುಂಬ ಜನ ಕಾಯ್ತಾ ಇರ್ತಾರೆ.
ಹಾಂ, ಏನೋ ಬೇರೆಯವ್ರಿಗೆ ಬೇಕು ಸರ್, ನನಗೆ ಬೇಡ ಸರ್, ಬೇಡ.
ಸೊ ಏನಂತೀರ ಅದ್ರ ಬಗ್ಗೆ? ಹ್ಞೂ
ಯಾಕಂದರೆ ನಾನು ಆಲ್ರೆಡಿ ಈಗ ಸಿನಿಮಾ ಮಾಡ್ತಾಯಿದ್ದೀನಿ, ಶೋ ಮಾಡಿದ್ದೀನಿ, ಮತ್ತೇನಕ್ಕೆ ಜನದ ಒಂದು ಒಳ್ಳೆ ಪ್ರೀತಿ ಕೊಟ್ಟಿದ್ದಾರೆ, ಎಲ್ಲೋದ್ರು ಸಿಗ್ತಾರೆ, ಮಾತಾಡಿಸ್ತಾರೆ, ಎಲ್ಲ ಸಿಗುತ್ತೆ, ಸಾಕು.
ಓಕೆ.
ಮತ್ತೆ ಅಲ್ಲಿ ಹೋಗ್ಬಿಟ್ಟು ಅಲ್ಲೇನೋ ಕಾಂಟ್ರವರ್ಸಿ ಮಾಡ್ಕೊಂಡು ಇನ್ನೊಂದೇನೋ ಮಾಡ್ಕೊಳಕ್ಕಿಂತ ಬೇಡ, ನೆಮ್ಮದಿಯಾಗಿ ಇದ್ದೀನಿ.
ಹಾಂ,
ಏನೇ ಮಾಡಿದ್ರು ಮತ್ತೆ ಆಟೋ ಓಡ್ಸೋಕ್ಕೆ ಬರಬೇಕಾಗತ್ತೆ. ಈಗ ನಾನು ಶೋ ಮಾಡಿದೆ, ಎಲ್ಲ ಮಾಡಿದೆ, ನಾನು ಆಟೋನೇ ಓಡಿಸಿದ್ದೀನಿ, ಸಿನಿಮಾ ಮಾಡಿದೆ, ಅದನ್ನು ಆಟೋ ಓಡಿಸಿದ್ದೀನಿ, ಮತ್ತೆ ಅದನ್ನೇ ಮಾಡ್ಕೊಬಂದು ಆಟೋ ಓಡ್ಸೋಕ್ಕಿಂತ ಬೇಡ. ಹಿಂಗ ಸಿನಿಮಾ ಮಾಡ್ತಾಯಿದ್ದೀನಿ, ಅದ್ರ ಪಡೆ ನೆಮ್ಮದಿಯಾಗಿದ್ದೀನಿ, ಅಲ್ಲೋಗಿ ಏನೋ ಒಂದು ಆಗೋದಕ್ಕಿಂತ.
ಅಲ್ಲ, ಈಗೇನೋ ಬರಲ್ವೇನೋ ಅಂದ್ಕೊಂಡು ಹೇಳ್ತಾ ಇರ್ಬೋದು, ಒಂದು ವೇಳೆ ಬಂದೇ ಬಿಡ್ತು ಅವಕಾಶ.
ಇಲ್ಲ, ಲಾಸ್ಟ್ ಟೈಮ್ ಬಂದಿತ್ತು ನನಗೆ.
ಹಾಂ.
ಲಾಸ್ಟ್ ಟೈಮ್ 3 ಮೀಟಿಂಗ್ ಆಗಿತ್ತು ನನಗೆ. 3 ಮೀಟಿಂಗ್ ಆಗಿ ನಮ್ಮ ತಾಯಿದೊಂದೇನೋ ಆಪ್ರೇಷನ್, ನಮ್ಮ ಗರ್ಭಕೋಶ ಆಪ್ರೇಷನ್ ಇದ್ದಾಗ ನಾನು ಬಿಟ್ಟೆ. ನಮ್ಮ ತಾಯಿಗಿಂತ ದೊಡ್ಡದು ಬಿಗ್ ಬಾಸ್ ಏನಲ್ಲ ಸರ್, ನನಗೆ ನಮ್ಮ ತಾಯಿ ಮುಖ್ಯ.
ಹ್ಞೂ ಹ್ಞೂ
ಅವರಿದ್ರೇ ನನಗೆ ಅದೊಂದು ಲೈಫು. ಇಷ್ಟು ವರ್ಷ ಜರ್ನಿ ಕೊಟ್ಟಿರೋದು ಅದೇ. 3 ತಿಂಗಳು 4 ತಿಂಗಳು ಶೋ ಮಾಡ್ಕೊ ಬಂದ್ಬಿಟ್ಟು ಮತ್ತೆ ನಾನು ಅದು ಬೇಡ ಅಂತಲೇ ಬಿಟ್ಟಿದ್ದು ಸರ್.
ಈಗ ಇಷ್ಟೆಲ್ಲ ಹೇಳ್ತಾ ಇದ್ದೀರಾ, ಏನೋ ಅದು ನನಗೆಲ್ಲ ಬರುತ್ತೆ ಅಂದ್ಕೊಂಡು ಹೇಳ್ತಾ ಇರ್ಬೋದು, ಒಂದು ವೇಳೆ ಬಂದೇ ಬಿಡ್ತು ಏನು ಮಾಡ್ತೀರಾ ಆಗ?
ಹ್ಞೂ
ಆಗಲೂ ಇದೇ ಮಾತಾ?
ಸರ್ ಬೇಡ ಸರ್, ಏನಕ್ಕೆ, ನೆಮ್ಮದಿಯಾಗಿದ್ದೀನಿ, ಸಿನಿಮಾ ಮಾಡ್ತಾಯಿದ್ದೀನಿ, ಸಾಕು.
ಹ್ಞೂ
ಅಲ್ಲೋಗಿ ಕಾಂಟ್ರ ಪಕ್ಕ ಖಂಡಿತ ಸರ್, ಬೇಡ.
ಶ್ಯೂರಾ? ನೋಡೋಣ. ಓಕೆ, ಆದಷ್ಟು ಬೇಗ.
ಬಿಗ್ ಬಾಸ್ ಇಲ್ಲೇ ಇದ್ದಾರೆ, ನಮ್ಮ ಬಾಸೇ ಇದ್ದಾರೆ. ಬಾಸ್ ಬಿಗ್ ಬಾಸ್ ಅಂತ ಅಂತ ಎಲ್ಲ ಆಡಿಯನ್ಸ್ ಇದ್ದಾರೆ, ಅದು ಸೆಲೆಬ್ರಿಟಿಗಳಿದ್ದಾರೆ, ಅವ್ರು ಪ್ರೀತಿ ಕೊಡ್ತಾರೆ, ಸಾಕು. ಅದಕ್ಕಿಂತ ಮುಖ್ಯ ಏನು
ಅಲ್ಲ, ಒಂದು ವೇಳೆ ಅವಕಾಶ ಬಂದೇ ಬಿಡ್ತು, ಈಗ ನೀವು ಸುಮ್ಮನೆ ಬರಲ್ವೇನೋ ಅಂದ್ಕೊಂಡು ಹೇಳ್ತಾ ಇರ್ತೀರಾ, ಯಾಕಂದ್ರೆ ಅದಕ್ಕೋಸ್ಕರ ತುಂಬ ಜನ ಕಾಯ್ತಾ ಇರ್ತಾರೆ.
ಇಲ್ಲ ಸರ್. ಲಾಸ್ಟ್ ಟೈಮ್ ನಾನು ಸರ್, ಲಾಸ್ಟ್ ಟೈಮ್ ನನ್ನ ಮೀಟಿಂಗ್ ನಾನೇ ಹೇಳಿದ್ನಲ್ಲ ಸರ್, ಲಾಸ್ಟ್ ಟೈಮ್ ನಿಮ್ಗೆ ಒಂದಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡಿತ್ತು, ಬಂದಿದೆ ಹಿಂಗೆ ಹೋಗ್ತಾ ಇದ್ದೇನೆ ಅಂತ.
ಹಾಂ, ಓಕೆ.
ಆಲ್ಮೋಸ್ಟ್ ಮೀಟಿಂಗ್ ನಾನು 3 ಮೀಟಿಂಗ್ ಆಗಿತ್ತು. ನಾನು ಅವಾಗಲೇ ಬೇಡ, ನೀನು ಇವಾಗ ಏನಕ್ಕೆ ಸರ್ ಬೇಡ, ಸಿನಿಮಾ ಮಾಡ್ತಾ ಇದ್ದೀನಿ, ಆರಾಮ್ ನೆಮ್ಮದಿಯಾಗಿದ್ದೀನಿ. ಅಲ್ಲಿ ಹೋಗ್ಬಿಟ್ಟು ಏನೋ ಕಾಂಟ್ರವರ್ಸಿ ಮಾಡಿಕೊಂಡು ಏನೋ ಒಂದು ಹೆಚ್ಚು ಕಮ್ಮಿ ಮಾಡಿಕೊಂಡು ಬೇಡ. ನಾವು ಸರಿ ಇಲ್ಲ ಅಂದ್ರೂ ಅಲ್ಲಿ ಆ ಪ್ಲೇಸಲ್ಲಿ ಏನೋ ಒಂದು ಆಗ್ಬಿಡುತ್ತೆ, ಯಾಕೆ?
ಈಗ ಸೀರಿಯಸ್ ಆಗಿ ಕೇಳ್ತೆ ಅಂದರೆ ಸೀರಿಯಸ್ ಆಗಿ ಅವಕಾಶ ಸಿಕ್ತು ಅಂದ್ಕೊಳ್ಳಿ, ಆಗಲೂ ನೀವು ಚಾನ್ಸ್ ತೊಗೊಳ್ಳೋದೇ ಇಲ್ವಾ?
ಹ್ಞೂ ಹ್ಞೂ ಸರ್, ಅಂದರೆ ಬಿಗ್ ಬಾಸ್ ರಿಯಾಲಿಟಿ ಶೋ ಅಲ್ಲಿ ಒಂದು ಒಳ್ಳೆ ವೇದಿಕೆ ಸರ್.
ಹ್ಮ್ ಹ್ಮ್
ಎಷ್ಟೋ ನೀವು ಹೇಳಿದ್ರಲ್ಲ, ನೂರಾರು ಜನ, ಸಾವಿರಾರು ಜನ, ಕೋಟ್ಯಾಂತರ ಜನ ಕಾಯ್ತಾ ಇರ್ತಾರೆ.
ಕಾಯ್ತಾ ಇರ್ತಾರೆ ನನಗೆ ಅವಕಾಶ.
ಬಟ್ ಅವ್ರಾಗ ಅವರೇ ಕರ್ಸಿ ಅದನ್ನ ಕ್ಯಾಸ್ಟಿಂಗ್ ಮಾಡೋದ್ರಿಂದ ಸುದೀಪ್ ಸರ್ ಇದ್ದಾರೆ, ಒಂದಷ್ಟು ಅವರಿಂದ ಒಂದು ಒಳ್ಳೊಳ್ಳೆ ಅಡ್ವೈಸ್ ಸಿಗುತ್ತೆ, ಒಳ್ಳೊಳ್ಳೆ ಮಾತು ಸಿಗುತ್ತೆ.
ಹೌದು. ಹ್ಮ್
ಯಾಕಂದ್ರೆ ಅವ್ರಿಗೋಸ್ಕರನೇ ಆಡಿಯನ್ಸ್ ಇರೋದು.
ಹೌದು
ಬಿಗ್ ಬಾಸ್ ಅನ್ನೋದೇ ಸುದೀಪ್ ಸರ್, ಅದಕ್ಕೋಸ್ಕರ ಒಂದು ಅಷ್ಟು ಆಡಿಯನ್ಸ್ ಇದ್ದಾರೆ.
ಹೌದು.
ಬಟ್ ಅದು ಒಳ್ಳೇದೇ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ನನಗದು ಯಾಕೋ ಕೆಲವರು ಒಳ್ಳೆಯವರಾಗಿ ರೂಪಿಸ್ಕೊಂಡವರು ಇದ್ದಾರೆ, ಕೆಲವರು ಅದರಿಂದ ಮೈನಸ್ ಆಗಿರೋದೇ, ಈ ಎರಡೂ ಇದೆ.
ಓಕೆ.
ಬಟ್ ನನಗೇನಂದ್ರೆ ಮೈನಸ್ ಆಗ್ಬೋದೇನೋ ಅನ್ನೋದು ನನ್ನ ಅನಿಸಿಕೆ.
ಹಾಂ ಹಾಂ.
ಯಾಕಂದ್ರೆ ಅಲ್ಲೋಗಿ ನಾವು ಫಸ್ಟೇ ಶಾರ್ಟ್ ಟೆಂಪರ್ಗಳು, ನಾವು ಹೆಂಗಿರ್ತೀವಿ ನನಗೆ ಗೊತ್ತಾಗಲ್ಲ. ಯಾಕಂದ್ರೆ ಸ್ಮೂತಾಗಿ ಸ್ಮೂತ್ ಇದು, ರಫ್ಗೆ ರಫ್ಗೆ ಎರಡೂ ನಮ್ದು ಮ್ಯಾನೇಜ್ ಮಾಡೋದು
ಈಗ ಶಾರ್ಟ್ ಟೆಂಪರ್ ಅನ್ನೋದಕ್ಕೆ ನಾನು ನೆನಪಾಯ್ತು. ಅಂದ್ರೆ ಏನೆಲ್ಲ ಆಗ್ಬೋದು ನೀವು ಹೋದ್ರೆ ಬಿಗ್ ಬಾಸ್ಗೆ?
ಏನೇನೆಲ್ಲ ಆಗ್ಬೋದು ಅನ್ನೋದಕ್ಕೆ ಬೇಡ ಅಂತ ಇರೋದು. ಯಾಕಂದ್ರೆ ಅದು ನೀವು ಹೇಳಿದ್ರಲ್ಲ ಒಳ್ಳೆ ವೇದಿಕೆನೆ, ಬಟ್ ನಮಗೆ ನಮ್ಮಂಥವ್ರಿಗೆ ಆಗಲ್ಲ ಸರ್. ಯಾಕಂದ್ರೆ ಅದು ಇದಕ್ಕೂ ಇದಕ್ಕೂ ಇದಿರಲ್ಲ, ಕಂಟ್ರೋಲ್ ಇಲ್ಲ.
ಕಂಟ್ರೋಲ್ ಇಲ್ಲ. ಹಾಂ ಹಾಂ.
ಯಾಕಂದ್ರೆ ಎಷ್ಟು ಕೂಲಾಗಿರ್ತೀನೋ ಬಟ್ ಅದ್ರ 100 ಪಟ್ಟು ರ್ಯಾಶ್
ಅಂದ್ರೆ ನಿಮ್ಮನ್ನು ಕೆಣಕದವ್ರಿಗೆ ಸ್ವಲ್ಪ ಏನಾದರೂ ಡ್ಯಾಮೇಜ್ ಆಗುತ್ತೆ, ಮತ್ತು ಅವರಿಂದ ನಿಮಗೂ ಡ್ಯಾಮೇಜ್ ಆಗುತ್ತೆ.
ಅವ್ರಿಗಾಗೋದು ಹಾಗೆ ಆಗುತ್ತೆ. ಅದನ್ನ ಮತ್ತೆ ಈಗ ಹೇಳಿದ್ರಲ್ಲ, ಒಂದಷ್ಟು ಜನ ನಾನು ದರ್ಶನ್ ಸರ್ ಕಾಣ್ತೀನಿ ಅನ್ನೋದ್ರಿಂದ ನನಗೆ ಅವ್ರನ್ನ ಎಲ್ಲಿ
ಹಾಂ, ಹೆಸರಾಳಾಗುತ್ತೋ.
ಹಾಳಾಗುತ್ತೆ ಅನ್ನೋದೊಂದು ಅಷ್ಟೇ. ಯಾಕಂದ್ರೆ ನಾನೊಬ್ಬ ಅವಿನಾಶ್ ಆಗಿದ್ರೆ ನನಗೂ ನೀನಲ್ಲ ನೀನೊಬ್ಬ ಅಂದ್ಬಿಡ್ತೀನಿ. ಬಟ್ ಆ ಒಂದು ಇರೋದ್ರಿಂದ ಬೇಡ ಅಂತ ಅಷ್ಟೇ. ಒಳ್ಳೆ ವೇದಿಕೆನೆ, ನೂರಾರು ಜನ ಕಾಯಿ.
ಹ್ಞೂ
ನನಗೆ ಲಾಸ್ಟ್ ಟೈಮ್ ಆಫರ್ ಬಂದಾಗಲೂ ಅಷ್ಟೇ, ಅವಾಗೇನೋ ನಮ್ಮಮ್ಮ ಆಪ್ರೇಷನ್ ಎಲ್ಲ ಇತ್ತಲ್ಲ, ಹಾಗಾಗಿ ಬೇಡ ಅಂದೆ. ಬೇಡ ಸರ್, ನನಗೆ ಬೇಡ ಸರ್.
ಹ್ಞೂ. ಈಗ ಮಜಾ ಭಾರತ ಫಸ್ಟ್ ನೀವು ಎಂಟ್ರಿ ಅಂದರೆ ನಿಮ್ಮನ್ನು ಜನಕ್ಕೆ ಗುರುತಿಸಿದ್ದು ಮಜಾ ಭಾರತ.
ಹೌದು ಹೌದು,
ಸೊ ಮಜಾ ಭಾರತ ಹೇಗೆ ಸೆಲೆಕ್ಟ್ ಆದ್ರಿ? ಅಂದರೆ ನೀವು ತುಂಬ ಕಷ್ಟಪಟ್ಟು ಹೋಗಿದ್ದ ಅಥವಾ ಅದಾಗೆ ಬಂದಿದ್ದ ಅವಕಾಶ?
ಕಷ್ಟ ಏನು ಪಟ್ಟಿಲ್ಲ ಸರ್, ಪ್ರಾಮಿಸ್ ಹೇಳ್ತೀನಿ, ಕಷ್ಟ ಏನೂ ಪಟ್ಟಿಲ್ಲ.
ಹ್ಞೂ.
4 ವೀಡಿಯೋನೋ ಮಾಡಿದೆ, 3-4 ವೀಡಿಯೋ ಮಾಡಿದ್ದೆ. ಚಾನಲ್ ಅವ್ರು ಕರೆದ್ರು, ಹಿಂಗೆ ಹಿಂಗೆ ಮಜಾ ಹಾಂ ಟಿಕ್ ಟಾಕ್, ಅವಾಗ ಟಿಕ್ ಟಾಕ್ ಬರ್ತಾಯಿತ್ತು, ಹಿಂಗೆ ಮಜಾ ಬರ್ತಾ ನಾವು ಟೀಮ್.
ಅಂದರೆ ಟಿಕ್ ಟಾಕ್ ನೋಡಿನೇ.
ನಾನು ಏನಕ್ಕೆ ಮಾಡ್ತಾರೆ, ನನಗೇನು ಆಟ ಓಡಿಸೋನ್ಗೆ ಏನು ಸರ್, ನೈಟೆಲ್ಲ ಆಟ ಓಡಿಸ್ಬಂದು ಮಲಗಿದ್ದೆ ಹಿಂಗೆ ಅಂತಂದರು.
ಓಕೆ ಓಕೆ
ಸರ್ ನನಗೇನು ಬರಲ್ಲ, ನಾನು ಏನು ಮಾಡಲಿ? ಇಲ್ಲ ಇಲ್ಲ, ನೀವು ಡೈರೆಕ್ಟ್ರು ವೀಡಿಯೋ ಕಾಲ್ ಮಾಡ್ತಾರೆ, ನೀವು ನೋಡಿ ಮಾತಾಡ್ತಾರೆ ಅಂದರು. ಸರಿ ಮಾತಾಡಿದೆ, ನಮ್ಮ ಅಕ್ಕ ಜಾಬ್ ಮಾಡ್ತಾಯಿದ್ರು. ಸರಿ ಅಂತ ಹೇಳಿದ್ರು. ಒಂದೇ ಒಂದು ದಿನ ನಾನು ಕರೆದಿದ್ದು, ಒಂದಿನ ಹಿಂಗೆ ಬಂದ್ಬಿಟ್ಟು ಹಿಂಗೆ ಹೋಗಿ ವಾಪಸ್ಸು ಅಂತ ಕರೆದ್ರು. ಬಂದೆ, ಎಂಟ್ರಿ ಆಯಿತು, LED ಆಯಿತು. ಒಂದಿನ ಹೋಗಿ ಒಂದೂವರೆ ವರ್ಷ ಆದ್ರೂ ಅಲ್ಲೇ ಫಿಕ್ಸ್ ಆಗಿಬಿಟ್ಟೆ. ಹಿಂಗೆ ಬಂದಿದ್ದು ಈ ರೂಟಿಂದ ಅಷ್ಟೇ.
ಓಕೆ. ಅಂದರೆ
ಆದರೆ ಕಷ್ಟ ನಾನು ಪಟ್ಟಿಲ್ಲ, ಅದು ಈಸಿಯಾಗಿ ಬಂದಿದ್ದು.
ಓಕೆ,
ಅದಾದಮೇಲೆ ಇವಾಗ ಗೊತ್ತಾಗ್ತದೆ ಕಷ್ಟ. ಅದು ಏನೋ ಹೇಳ್ತಾರೆ ಒಂದು ಗಾದೆ,
ಬಾಗಿಲು ಈಸಿಯಾಗಿ ಓಪನ್ ಆಯಿತು, ಬಟ್
ಕಷ್ಟಪಟ್ಟಿದ್ದು ಜಾಸ್ತಿ ಅಂದರೆ ಏನೋ ಈಸಿಯಾಗಿ ಬಂದಿದ್ದು ಜಾಸ್ತಿ ಸಹ ಇರಲ್ಲ, ಕಷ್ಟಪಟ್ಟಿದ್ದು ಕೊನೆವರೆಗೂ ಇರುತ್ತೆ ಅಂತಾರಲ್ಲ, ಹಂಗೆ ಈಸಿಯಾಗಿ ಬಂದಿದ್ದು ನನಗೆ ಗೊತ್ತಾಗಲಿಲ್ಲ ಅವಾಗ, ಆ ಬೆಲೆ ಗೊತ್ತಿರಲಿಲ್ಲ ಅವಾಗ ಅಷ್ಟು.
ಹ್ಞೂ
ಅಂದರೆ ಅದ್ರ ಬಗ್ಗೆ ಗೊತ್ತೇ ಐಡಿಯಾನೇ ಇಲ್ಲ ಸರ್.
ಹ್ಞೂ.
ಎಷ್ಟೊಂದು ಜನ ಕಷ್ಟಪಡ್ಕೊಂಡೆಲ್ಲ ಆಡಿಷನ್ ಕೊಡ್ತಾರೆ, ಎಲ್ಲಿಂದನೋ ಬಂದು ಊರಿಂದನೋ ಬಂದು ಇಲ್ಲಿ ಕಷ್ಟಪಡ್ತಾರೆ. ಬಟ್ ನನಗೆ ಈಸಿಯಾಗಿ ಸಿಕ್ತು. ಆ ಈಸಿಯಾಗಿ ಸಿಕ್ಕಿದ ಮೇಲೆ ಗೊತ್ತಾಗ್ತದೆ ಎಷ್ಟು ಕಷ್ಟಪಡ್ಬೇಕು, ಇವಾಗ ಹೆಂಗಿರ್ಬೇಕು ಅನ್ನೋದು.
ಅಂದರೆ ಕಷ್ಟ ಏನಾಯಿತು ಅದಾದಮೇಲೆ, ಮಜಾ ಭಾರತ ಆದಮೇಲೆ?
ಕಷ್ಟ ಆದಮೇಲೆ
ಈಗ ಅದು ಈಸಿಯಾಗಿ ಸಿಕ್ತು, ಅದಾದಮೇಲೆ ಈಗ ಹಾಂ.
ಸಿನಿಮಾಗೋಸ್ಕರ ಕಾದಿದ್ದೆ ನಾನು. ಒಂದು ಧರ್ಮಕ್ಕೆ ಜಯ ತಲವಾರು ಮಾಡ್ತಾ ಇದ್ದೆ. ಅದಾದಮೇಲೆ ರಿಲೀಸ್ ಆದಮೇಲೆ ನಂಗೆ ಒಂದು ಒಳ್ಳೆ ಇದರಲ್ಲಿ ಲೈಫ್ ಕಟ್ಕೋಬೋದು ಅಂತ ಇದ್ದೆ.
ಹ್ಞೂ ಹ್ಞೂ
ಲಾಕ್ಡೌನ್ ಸ್ಟಾರ್ಟ್ ಆಯಿತು, ನಿಮಗೆ ಗೊತ್ತಾಯಿತು, ವರ್ಷಾನುಗಟ್ಲೆ ಕೆಲಸ ಇಲ್ಲ, ಊಟ ಇಲ್ಲ, ಯಾವ ಅವಕಾಶಗಳು ಇಲ್ಲ. ಅವಾಗ ಗೊತ್ತಾಯ್ತು ನನಗೆ, ಓ ಇದೆಲ್ಲ ಮುಖ್ಯ, ಬದುಕು ಇದು ಮುಖ್ಯ.
ದುಡ್ಡು ಇಲ್ಲ ಅಂದ್ರೆ ಕಷ್ಟ ಆಗುತ್ತೆ.
ಕಷ್ಟ ನಿಮ್ಗೆ ನೇಮು ಫೇಮು ಅದು ಇರುತ್ತೆ, ಅದನ್ನು ಕ್ಯಾರಿ ಮಾಡ್ಕೊಳೋದೇ ಬೇರೆ, ಬಟ್ ಬೇಕಲ್ಲ ಆ ಗ್ರಾಫ್ ಗೊತ್ತಾಯ್ತು ಅವಾಗ, ಸ್ಟಾರ್ಟ್ ಆಯಿತು ಅವಾಗಿಂದ ಸಿನಿಮಾ. ಇದೊಂದು ರಿಲೀಸ್ ಆಗ್ಬಿಟ್ರೆ ನನಗೇನೋ ಆಗುತ್ತೆ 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 ಅಂದ್ಕೊಂಡೆ. ಆಯಿತು, ರಿಲೀಸ್ ಆಯಿತು. ಅದಾದಮೇಲೆ ಇನ್ನೊಂದು ಸಿನಿಮಾ ಸಿಕ್ತು, ಇನ್ನೊಂದು ಸಿಕ್ತು, ಅದು ಒಂದು ಅರ್ಧ ಪ್ರೊಡ್ಯೂಸರ್ಸ್ ಏನೋ ಪ್ರಾಬ್ಲಮ್ ಆಯಿತು, ಅದೊಂದು ಟೇಕ್ ಆಫ್ ಆಗಲಿಲ್ಲ.
ಹ್ಞೂ
ಈಗ ಮತ್ತೊಂದು ಸಿಕ್ಕಿದೆ. ಅದೇ ಸರ್, ಆರ್ಟಿಸ್ಟ್ ಹೆಂಗಂದ್ರೆ ಇವತ್ತಲ್ಲ ನಾಳೆ ಒಳ್ಳೇದಾಗುತ್ತೆ ಒಳ್ಳೇದಾಗುತ್ತೆ, ಅದೇ ಬದುಕು.
ಹ್ಞೂ
ಅದು ಯಾವಾಗ ಆಗುತ್ತೋ ಗೊತ್ತಿಲ್ಲ ಭಗವಂತ. ಹಂಗೆ ಅನ್ಕೊಂಡೆ ನಾನು ಅಂತಲ್ಲ, ಎಲ್ಲರೂ ಅಷ್ಟೇ. ಇವತ್ತೇನೋ ಒಂದು ಸಿಕ್ಕಿದ್ಯಾ, ಇದಾದ್ಮೇಲೆ ಇನ್ನೊಂದು ಸಿಗುತ್ತೆ, ಇದಾದ್ಮೇಲೆ ಇನ್ನೊಂದೇನೋ ಆಗುತ್ತೆ, ಇದು ಚೆನ್ನಾಗಿ ಮಾಡ್ಬಿಡೋಣ, ಸಖತ್ತಾಗಿ ಮಾಡ್ಬಿಡೋಣ, ಇನ್ಯಾರೋ ನೋಡ್ಕೊಂಡು ಡೈರೆಕ್ಟರ್ ಪ್ರೊಡ್ಯೂಸರ್ ಕೊಟ್ಬಿಡ್ತಾರೆ.
ಹ್ಞೂ
ಇದೇ ಬದುಕು, ಇದು ಆರ್ಟ್ ಕಲಾವಿದ್ರದ್ದು ಇದೇ ಬದುಕು.
ಈಗ ನೀವು ಹೀರೋಯಿನ್ ಅಂತ ತೊಗೊಂಡಾಗ ನಿಮ್ಗೆ ರಚಿತಾ ರಾಮ್ ಅವರು ಇದ್ರು ಅಲ್ಲಿ ಮಜಾ ಭಾರತಲ್ಲೆಲ್ಲ.
ಹ್ಞೂ
ಅವರು ಡಯಟ್ ಫ್ಯಾನ್ D boss Darshan ಸರ್ಗೆ.
ನಾವು Darshan sir first banner ಬಂದಿದ್ದೆ ಮೇಡಮ್.
ಯಾಕಂದ್ರೆ ಅವ್ರನ್ನ ಫಸ್ಟು ಬ್ಯಾನರ್ ಲಾಂಚ್ ಮಾಡಿದ್ದೆ ಅವ್ರ ಬ್ಯಾನರ್ಲಿ.
ಹೌದು
ಸೊ ಹಾಗಾಗಿ ಅವ್ರಿಗೂ ಇವಾಗಲೂ ಒಂದು ಇದಿದೆ ಅವ್ರಿಗೆ.
ಹ್ಞೂ
ಬಟ್ ಅವ್ರು ನಿಮ್ಮನ್ನು ನೋಡಿದಾಗ ಈ ಯಾವ ಥರ ಎಕ್ಸ್ಪ್ರೆಷನ್ ಕೊಡ್ತಾಯಿದ್ರು ಅಂದರೆ, ನೀವು ಬರ್ತಿದ್ದ ರೀತಿ, ನಾನು ಕೆಲವೊಂದು ಕ್ಲಿಪ್ಪಿಂಗ್ಸ್ ನೋಡಿದ್ದೀನಿ ಅದರಲ್ಲಿ.
ಹ್ಞೂ ಹೌದೌದು.
ಇವ್ರು ರಕ್ಷಿತಾ ಮೇಡಮ್ ಆಗ್ಬೋದು, ಅವರೆಲ್ಲ ನಿಮ್ಮನ್ನು ನೋಡ್ತಿದ್ದು, ಅವ್ರು ನಿಮ್ಮನ್ನು ನೋಡಿ ನಾಚ್ಕೋತಾ ಇದ್ರು.
ಇಲ್ಲ, ರಚಿತಾ ರಾಮ್ ಮೇಡಮ್ಮು ಅವರು ತುಂಬ ಅಂದರೆ ಪ್ರೀತಿಯಿಂದ ಹೇಳ್ತಾರೆ ನಮಗೊಂದು ಸೆಟ್ ಬಿಟ್ಟು ಹೊರಗಡೆ ಚೆನ್ನಾಗಾಗು, ಚೆನ್ನಾಗಿ ಬೆಳಿ, ಕೆಲಸ ಮಾಡು, ಅದು ಪ್ರೀತಿ ಸಾಕು ಸರ್. ನಮ್ಗೆ ಜೊತೆಲಿದ್ದು ಅಷ್ಟು ಅಂದರೆ ಜೊತೆಲಿದ್ದು ಅಷ್ಟೆಲ್ಲ ಹೇಳ್ತಾರೆ. ಅವರು ದೊಡ್ಡ ವ್ಯಕ್ತಿ, ಅಂದರೆ ಅವರು ಸಿನಿಮಾ ಮಾಡಿದ್ದಾರೆ, ಅವರು ಇರೋ ಫೇಮು ನೇಮ್ಗೆ ನಮ್ಮ ಹತ್ರ ಕೆಲವು ಮಾತೇ ಆಡಲ್ಲ.
ಅಲ್ಲ, ಆಲ್ರೆಡಿ ಆರ್ಟಿಸ್ಟು.
ಅಂಥದ್ರಲ್ಲಿ ಅವರು ಒಂದು ಪ್ರೀತಿಯಿಂದ ಹಿಂಗೆ ಮಾಡು ಹಿಂಗೆ ಮಾಡು ಅಂತ ಹೇಳ್ಕೊಡ್ತಾರೆ. ಅದು ಖುಷಿ ಆಗುತ್ತೆ ನಮಗೆ. ಅಂಥವ್ರು ಹೇಳ್ದ ಅಂದ್ ಅವ್ರ ಜೊತೆಲಿ ಇರೋದೇ ಖುಷಿ.
ಹ್ಞೂ ಹ್ಞೂ ಹ್ಞೂ.
ಅಂಥದ್ರಲ್ಲಿ ಅವ್ರ ಜೊತೆಲಿ ಇದ್ದು ಅಷ್ಟು ವರ್ಷ ಕಳೆದ್ವಲ್ಲ, ಈಗ ಮಿಸ್ ಮಾಡ್ಕೊತೀವಿ, ಜೊತೆಲಿ ಇರ್ಲಿಲ್ವಲ್ಲಪ್ಪ ಅವಾಗೆ ಇದ್ವಿ, ಒಂದು ಯಾವ್ದಾದ್ರು ಸಿಕ್ಕಿದ್ರೆ ಜೊತೆಲಿ ಕೆಲಸ ಮಾಡೋ ಟೈಮಲ್ಲಿ ಅವ್ರು ಇದ್ದರೆ ಇನ್ನೂ ಚೆನ್ನಾಗಿರುತ್ತಲ್ಲ ಅಂತ.